ಸೊ ಇದೇ ನೋಡಿ ಮಾರುತಿ ಮಂದಿರ, ಎಷ್ಟು ಚೆನ್ನಾಗಿ ನಿರ್ಮಾಣ ಮಾಡಿದ್ದಾರೆ. ಸೊ ನೋಡಿ ಮಾರುತಿ, ಜೈ ಮಾರುತಿ ಎಲ್ಲರೂ.
ಜೈ ಮಾರುತಿ,
ಹ್ಞೂ
ಜೈ ಶ್ರೀರಾಮ್, ಜೈ ಹನುಮ. ಇದ
ಹ್ಞೂ ಚೆನ್ನಾಗಿ ಮಾಡೋಣ ನೋಡು ನೋಡು. ಹ್ಞೂ ಬಾ, ಬನ್ನಿ ಬನ್ನಿ ಬನ್ನಿ, ನಡೀರಿ ನಡೀರಿ ನಡೀರಿ, ಹೋಗೋಣ ಈಗ. ಇವತ್ತು ಮಾಡಿರೋದು ರಾಮ ಮಂದಿರ, ಇವತ್ತೆಲ್ಲ ಮಾಡಿ ಇದು ಮಾಡಿದ್ದಾರೆ. ಪೂಜೆ ಮಾಡಿ ಪ್ರತಿಯೊಂದು ಕತೆ.
ಇನ್ನು ದೂರ ಅದೆಲ್ಲ ಗೊತ್ತಿರೋದು ಅಪ್ಪ ಮತ್ತೆ ನನಗೆ.
ರಾಮ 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 ಕೃಷ್ಣ. ಸೊ ಒಕ್ಕಲ್ಗೇರಿ, ನಮ್ಮ ಒಕ್ಕಲ್ಗೇರಿಯಲ್ಲಿ ಇವತ್ತು ರಾಮನದಲ್ಲಿ ವಿಶೇಷ ಪೂಜೆ ಇದೆ, ಬನ್ನಿ ನೋಡ್ಕೊಂಬರೋಣ. ಶ್ರೀ ರಾಮ ಮಂದಿರಕ್ಕೆ ಸ್ವಾಗತ ಸುಸ್ವಾಗತ.
ರಾಮ ರಾಮ ಪಾಪ ಕಟೆ ದುಃಖ ಮಿಟೆ ಲೇತ ರಾಮ ನಾಮ ಭವ ಸಮುದ್ರ ಸುಖದ ನಾವ ಏಕ ರಾಮ ನಾಮ.
ಸೊ ನೋಡಿ ಸ್ನೇಹಿತರೆ, ಇದು ನಮ್ಮ ನಂಜನಗೂಡಿನ ರಾಮ ಮಂದಿರ, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಸೊ ನೋಡಿ, ಸೊ ಇದೇ ನೋಡಿ ಮಾರುತಿ ಗುಡ್ಡಕ್ಕೆ ದಾರಿ. ಸೊ ಹಿಂಗೆ ಹೋಗೋದು ನೋಡಿ, ಇಲ್ಲೇ ಕಾಣ್ತಾ ಇದೆಯಲ್ಲ ಇದೆ. ಓಕೆ ಬನ್ನಿ ಈಗ ಹತ್ಕೊಂಡು ಹೋಗೋಣ.
ಹೋಗು ಬರ್ತಾನಪ್ಪ.
ಸ್ನೇಹಿತರೆ, ಮಾರುತಿ ಗುಡ್ಡಕ್ಕೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ನೋಡಿ, ನಮ್ಮ ಯುವ ಬ್ರಿಗೇಡ್ ಅವರು ಸೇರಿ ಮಾಡಿರುವಂಥ ಒಂದು ಮಾರುತಿ ಗುಡ್ಡ ಇದು. ಸೊ ಇದಕ್ಕೆ ಆ್ಯಕ್ಚುಲಿ ಮುಳ್ಳೆ ಗುಡ್ಡ ಅಂತ ಹೆಸರಿತ್ತು. ಸೊ ಇಲ್ಲಿ ಮಾರುತಿ ಮಂದಿರವನ್ನು ನಿರ್ಮಿಸಿ ಇದಕ್ಕೊಂದು ಒಳ್ಳೆ ಒಂದು ಪವಿತ್ರವಾದ ಸ್ಥಳ ಮಾಡಿದ್ದಾರೆ. ಸೊ ತುಂಬ ಖುಷಿಯಾಗುತ್ತೆ. ಜನ ಇಲ್ಲಿ ಓಡಾಡೋಕ್ಕೆ ಭಯ ಪಡ್ತಿದ್ರು. ಸೊ ಇದ್ರ ಮೇಲೆ ಬರ್ತಾನೆ ಇರಲಿಲ್ಲ. ಸೊ ಅದಕ್ಕೆ ನೋಡಿ ಇಲ್ಲಿ ಮಾರುತಿ ಗುಡ್ಡ ಒಂದು ದೇವಸ್ಥಾನ ನಿರ್ಮಾಣ ಮಾಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಒಳ್ಳೆ. ಸೊ ಓಕೆ, ಬನ್ನಿ ದೇವಸ್ಥಾನದ ಒಳಗಡೆ ಹೋಗೋಣ, ರಾಮನ ದರ್ಶನ ಮಾಡೋಣ. ಸೊ ಇದೆಲ್ಲ ಮೊದಲು ಇರಲಿಲ್ಲ, ಇವಾಗ ಕಟ್ಟಿರೋದು. ಜೈ ಶ್ರೀರಾಮ್. ಸೊ ಇದೇ ನೋಡಿ ಮಾರುತಿ ಮಂದಿರ, ಎಷ್ಟು ಚೆನ್ನಾಗಿ ನಿರ್ಮಾಣ ಮಾಡಿದ್ದಾರೆ. ಸೊ ನೋಡಿ ಮಾರುತಿ, ಜೈ ಮಾರುತಿ ಎಲ್ಲರೂ.
ಜೈ ಮಾರುತಿ, ಜೈ ಮಾರುತಿ.
ಸೊ ಇವತ್ತು ರಾಮನ ದರ್ಶನ ಮಾಡಿ ಹನುಮಂತನ ದರ್ಶನ ಮಾಡ್ತಾ ಇದ್ದೀವಿ. ಸೊ ನೋಡಿ ಇಲ್ಲಿ ಆಗಲೇ ಬಂದು ಪೂಜೆ ಮಾಡಿ ಹೋಗಿದ್ದಾರೆ, ಇಲ್ಲೂ ಆಚರಣೆ ಮಾಡಿಬಿಟ್ಟು. ಸೊ ತುಂಬ ಖುಷಿಕರವಾದ ವಿಷಯ ಇದೆ, ಯಾಕೆಂದರೆ ನಮ್ಮ ಪ್ರತಿ ಭಾರತದ ಮೂಲೆ ಮೂಲೆಯಲ್ಲೂ ರಾಮನ ವರ್ಣನೆ ಮಾಡಬೇಕು ಸ್ನೇಹಿತರೆ. ಸೊ ಇದು ನೋಡಿ ಯುವ ಬ್ರಿಗೇಡ್ ಅವರು ಸ್ವಂತ ಅವರ ಖರ್ಚಿಂದ ಮಾಡಿರುವಂಥ ದೇವಸ್ಥಾನ ಇದು. ಸೊ ದೇವರು ಅವ್ರಿಗೆ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ. ಬೆಟ್ಟದ ಮೇಲೆ ನಿರ್ಮಿಸಿರುವಂಥ ನಮ್ಮ ಮಾರುತಿ ದೇವರು ನೋಡಿ ಎಷ್ಟು ಚೆನ್ನಾಗಿ ಕಾಣ್ತದೆ. ಜೈ ಹನುಮ. ಸೊ ಮೊದಲೆಲ್ಲ ಫುಲ್ಲು ಚಿಕ್ಕದಾಗಿ ಕಟ್ಟಿದ್ರು, ಇವಾಗೆಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ನೋಡಿ ಸುತ್ತಮುತ್ತ ಬೆಟ್ಟ. ಸೊ ಮಾರುತಿ ಈಗ ಇಡೀ ಊರನ್ನೇ ಕಾಯ್ತಾ ಇರುತ್ತೆ ಇಲ್ಲಿಂದ ನೋಡ್ತಾ ಇದ್ರೆ ಅಂತ ಅನ್ಸುತ್ತೆ ನಮಗೆ. ಸೊ ನೋಡಿ ಸುತ್ತಮುತ್ತ ಗುಡ್ಡ, ಅದ್ರ ಮಧ್ಯೆ ಮಾರುತಿ ಮಂದಿರ.
ಅಪ್ಪ ಇಲ್ಲಿ ಇದೇನೋ.
ಯಾವ್ದಪ್ಪ?
ರಾಮ ರಾಮ ಪಾಪ ಕಟೆ ದುಃಖ ಮಿಟೆ ಲೇತ ರಾಮ ನಾಮ ಭವ ಸಮುದ್ರ
ಜೈ ಶ್ರೀರಾಮ್, ಜೈ ಹನುಮಾನ್.
ಸೊ ಓಕೆ, ಎಲ್ಲ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನಮ್ಮ ಮಾರುತಿ ಮಂದಿರ. ಸೊ ಸ್ನೇಹಿತರೆ, ಒಂದ್ಸಲ ವಿಸಿಟ್ ಮಾಡಿ. ನಮ್ಮ ನಂಜನಗೂಡು ಬಂದರೆ ಮಾರುತಿ ಗುಡ್ಡ ಚಾಮರಾಜನಗರ ರೋಡಲ್ಲಿ ಬರುತ್ತೆ ಇದು. ತುಂಬ ಚೆನ್ನಾಗಿದೆ ಪ್ಲೇಸು, ಒಂದ್ಸಲ ವಿಸಿಟ್ ಮಾಡಿ. ಪರಿಸರ, ನೇಚರ್ ಎಲ್ಲ ಚೆನ್ನಾಗಿದೆ. ಒಂದು ಫ್ಯಾಮಿಲಿ ಎಲ್ಲ ಬಂದು ಮಕ್ಕಳೆಲ್ಲ ಕರ್ಕೊಬನ್ನಿ, ಚೆನ್ನಾಗಿರುತ್ತೆ. ಸೊ ಓಕೆ, ಬನ್ನಿ ಹೋಗೋಣ ಈಗ.
ಮನೆ.
ರಾಮ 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 ಕೃಷ್ಣ ಕೃಷ್ಣ ಕೃಷ್ಣ.
ರಾಮಕೃಷ್ಣ ಇದ್ದು ದೇವರು ಮಾಡ್ತಾರೆ.